ಏನಿದ್ರ ಮರ್ಮ? ನಮ್ ಲೀಡರ್ ಅಂತ ಹೇಳಿದ್ರ ಮರ್ಮ ಏನು ಅಂತ ಅಷ್ಟು ಸಿಂಪಲ್ ಇರುತ್ತಾ? ಸಿದ್ದರಾಮಯ್ಯ ಅವರೇ ನಮ್ ಲೀಡರ್ ಅಂತ DK Shivakumar ಹೇಳಿದ್ರು. ಹಾಗೇನೆ ಇದು ಶರಣಾಗತಿಯೋ ಅಥವಾ ಕರ್ಚೀಫ್ ಏಟೋ ಅಂತ, ಕರ್ಚೀಫಲ್ಲಿ ಸುತ್ತಿ ಹೊಡೆಯೋದು ಅಂತಾರಲ್ಲ, ಗೊತ್ತಿಲ್ಲ ಏನಿದು ಅಂತ. ಸೊ ಸ್ಟ್ರಾಟಜಿ ಏನಾದ್ರೂ ಇರ್ಬೋದಾ ಇದ್ರ ಹಿಂದೆ ಅಂತ. ಅಷ್ಟಕ್ಕೂ ಇಲ್ಲಿ ಡಿಕೆ ದಿಲ್ಲಿ ಆಂತರ್ಯದ ಮಾತು ಬಂತ? ಯಾಕಂತಂದ್ರೆ ಹೈಕಮಾಂಡ್ಗೆ ಬಹಳ ಆಪ್ತರಾಗಿರುವಂತಹ, ಇತ್ತೀಚೆಗೆ ಹೈಕಮಾಂಡ್ ವಿಚಾರದಲ್ಲಿ ಬಹಳ ಪ್ರಬಲರಾಗಿರುವಂತಹ DK Shivakumar ಇಂಥದ್ದೊಂದು ಮಾತನ್ನ ಹೇಳ್ತಾರೆ ಅಂದ್ರೆ, ಹೈಕಮಾಂಡ್ ಕಡೆಯಿಂದ ನಿನಗೆ ಕೆಪಿಸಿಸಿ ಅಧ್ಯಕ್ಷ ಪಟ್ಟ ನಾವು ಕನ್ಫರ್ಮ್ ಮಾಡ್ಕೊಡ್ತೀವಿ, ನೀನ್ ಸಿಎಂ ತಂಟೆಗೆ ಹೋಗ್ಬೇಡ ಅನ್ನೋದೇನಾದ್ರೂ ಇತ್ತ? ಆ ಮಾತು ಹೀಗೆ ಬಂತ ಗೊತ್ತಿಲ್ಲ ನಮ್ಗೆ. ಸಿಎಂಗೆ ಜೈ ಅನ್ನುತ್ತಲೇ ಪರೋಕ್ಷ ಹೊಡೆತ ಏನಾದ್ರೂ ಇತ್ತ? ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂತಂದ್ರೆ, ನೋಡಿ, ಎಲ್ಲಾ ಚುನಾವಣೆಗೂ ಸಿದ್ದರಾಮಯ್ಯ ಬೇಕು ಅಂತ DK Shivakumar ಹೇಳ್ತಾರೆ ನಿಜ. ದೊಡ್ಡ ಲೀಡರ್ ಸಿದ್ದರಾಮಯ್ಯ ಅನ್ನೋದು ನಿಜ ಅಂತ ಹೇಳ್ತಾರೆ. ಅಂದ್ರೆ ನಿಜ ಅಲ್ಲ ಅಂತ ಯಾರೋ ಅಬ್ಜೆಕ್ಷನ್ ಮಾಡಿದ್ದಾರೆ ಅನ್ನೋ ಅರ್ಥವೂ ಕೂಡ ಅದರಲ್ಲಿ undertone, reading between the lines ಅಂತಾರಲ್ಲ, ಹಾಗೆ ನೋಡಿದ್ರೆ ಆ ಥರ ಏನಾದ್ರೂ ಕಾಣತ್ತಾ? ಎರಡ್ ಸಲ ಸಿಎಂ ಮಾಡಿಲ್ವಾ ಕೈ ಕಮಾಂಡ್ ಅನ್ನೋ ಅರ್ಥವೂ ಇತ್ತ? ಹಾಗಿದ್ರೆ ಎರಡ್ ಸಲ ಸಿಎಂ ಹುದ್ದೆ ಕೊಟ್ಟಿದೆ ಅಂತ ಹೇಳ್ತಾರೆ. ಈಗ ಸಿದ್ದು ಸಿಎಂ ಸ್ಥಾನ ಯಾಕೆ ಬಿಟ್ಕೊಡ್ಬಾರ್ದು ಅನ್ನೋ ಅಂಡರ್ ಟೋನ್ ಏನಾದ್ರೂ ಇತ್ತ ಅನ್ನೋ ಪ್ರಶ್ನೆ. ಹೀಗೆ ಇಂಡೈರೆಕ್ಟ್ ಆಗಿ ಟಾಂಗ್ ಕೊಟ್ರ DK Shivakumar ಅನ್ನೋ ಪ್ರಶ್ನೆ ಈಗ ಎದ್ದಿದೆ. ಹಾಗೆ ಸಿಎಂ ಆಪ್ತರಿಗೂ ಕೂಡ, ಯಾರು ಸಿದ್ದರಾಮಯ್ಯ ಪರವಾಗಿ ಬ್ಯಾಟ್ ಮಾಡ್ತಾ ಇದ್ದಾರೆ ದೊಡ್ಡ ದೊಡ್ಡ ಲೀಡರ್ಸ್, ಅವ್ರಿಗೂ ಕೂಡ ಇಂಡೈರೆಕ್ಟ್ ಆಗಿ ಇಲ್ಲಿ ವಾರ್ನ್ ಮಾಡ್ದಂಗಿದೆ. ಸಿಎಂ 5 ವರ್ಷ ಇರ್ಲಿ ಅಂತ ಏನು ನಿಷ್ಠರು ಜೈಕಾರ ಹಾಕ್ತಿದ್ದಾರೆ, ಆಪ್ತರ ಸಿದ್ದು ಹೆಸರಿನ ದುರ್ಬಳಕೆ, ಅಂದ್ರೆ ಅವ್ರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಒಂದು ಮಾತು ಹೇಳಿದ್ರು. ಯಾರು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ನೋಡಿ, ಇದು ಎರಡು ಅರ್ಥವನ್ನು ಹೊಮ್ಮಿಸುತ್ತೆ. ಕಾಂಗ್ರೆಸ್ ಎಲ್ಲವನ್ನೂ ಕೊಟ್ಟಿದೆ, 2 ಸಾರಿ ಮುಖ್ಯಮಂತ್ರಿನೂ ಮಾಡಿದೆ, ಆದ್ರೂ ಈಗ ಸಿದ್ದರಾಮಯ್ಯ ಅವರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದನ್ನ ನಿಲ್ಲಿಸಬೇಕು ಅನ್ನೋ ಅರ್ಥನೂ ಇದೆ ಇದರಲ್ಲಿ. ಅದು I mean it sounds like that DK Shivakumar ಹೇಳಿರ್ತಕ್ಕಂಥದ್ದು. ನಿಜವಾಗ್ಲೂ ಅವ್ರು ಏನ್ ಹೇಳಿದ್ರು ಅನ್ನೋದು ವಿವರವಾಗಿ ಮುಂದಿನ ದಿನಗಳಲ್ಲಿ ಬಹುಶಃ ಬೆಳವಣಿಗೆಗಳನ್ನ ನೋಡಿದ್ರೆ ನಮ್ಗೆ ಗೊತ್ತಾಗ್ಬೋದು. ಹೈಕಮಾಂಡ್ ಇದನ್ನೆಲ್ಲ ಗಮನಿಸ್ತಿದೆ ಅನ್ನೋ ಭಾವಾರ್ಥ ಏನಾದ್ರೂ ಇದೆಯಾ DK Shivakumar ಅವರ ಮಾತಿನಲ್ಲಿ? ಸಿಎಂ ಲೀಡರ್ ಅಂತಾನೆ ಆ ಬಣಕ್ಕೆ ಗುದ್ದು ಕೊಟ್ಟಿದ್ದು DK Shivakumar ಅಂತ, ನಮ್ ಲೀಡರು ಅಂತ, ಇವರೆಲ್ಲರೂ ನಮ್ ಲೀಡರು ಅಂತ ಏನ್ ಹೇಳ್ತಾ ಇದಾರಲ್ಲ, ಇವ್ರಿಗೆ ಇಂಡೈರೆಕ್ಟ್ ಆಗಿ ಟಾಂಟ್ ಕೊಟ್ಟಿದಾರಾ ಅಂತ. 5 ವರ್ಷ ಸಿದ್ದು ಸಿಎಂ ಅಂತ ಹೇಳಿದಂತಹ ಸಚಿವರಿಗೆ DK Shivakumar ಈ ರೀತಿಯಾಗಿ ಟಕ್ಕರ್ ಕೊಟ್ರ? ವಾರದಿಂದ 5-6 ಸಿದ್ದು ಬಂಟ್ರು ಏನು ಬಹುಪರಾಕ ಹೇಳ್ತಾ ಇದ್ದಾರೆ ಆ ವಿಚಾರಕ್ಕೆ, ಅಂದ್ರೆ Satish Jarkiholi, KN Rajanna, doctor G Parameshwar, Rayareddy ಎಲ್ಲ ಏನ್ ಯಾವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರಲ್ಲ, ಸಿದ್ದರಾಮಯ್ಯ ಅವರೇ ಕಂಟಿನ್ಯೂ ಆಗ್ಬೇಕು ಈ ಎಲ್ಲ ವಿಚಾರದಲ್ಲಿ. ಸಿದ್ದರಾಮಯ್ಯನವ್ರಿಗೆ ಪಕ್ಷ ಎಲ್ಲವನ್ನೂ ಕೊಟ್ಟಿದೆ, 2 ಸಾರಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿದೆ ಅನ್ನೋ ಅಂಡರ್ ಟೋನ್ ಏನಾದ್ರೂ ಇತ್ತ ಅಂತ. BRP Kampli Ganesh ಇವರೆಲ್ಲರೂ ಕೂಡ ಸಿಎಂ ಪರ ಬ್ಯಾಟ್ ಮಾಡಿದಂಥವ್ರು. ಇನ್ನು ಸಿದ್ದು ಬೆಂಬಲಿಗ ನಾಯಕರಿಗೆ DK Shivakumar ಈ ರೀತಿ ಟಾಂಟ್ ಕೊಟ್ಟಿದ್ದಾರಾ? ಇದೆಲ್ಲ ನೋಡಿದ್ರೆ ವೀಕ್ಷಕರೇ ಒಟ್ಟಾರೆ ಏನನ್ಸುತ್ತೆ ಅಂದ್ರೆ, ಎಲ್ಲಿ ಪವರ್ ಇರುತ್ತೋ ಅಲ್ಲಿ ಪಾಲಿಟಿಕ್ಸ್ ಕಾಮನ್ ಅನ್ನೋ ಹಂಗೆ, ಅದಕ್ಕೆ ಹೊಡೆದಾಟ ಬಡದಾಟ ಕಾಮನ್ ಅನ್ನೋ ಹಂಗೆ ಸದ್ಯಕ್ಕೆ ಈ ಕೈನೊಳಗಿನ ಬಣದ ಫೈಟ್ ನಿಲ್ಲೋದಿಲ್ಲ ಅಂತ ಅನ್ಸುತ್ತೆ.
ಏನಿದ್ರ ಮರ್ಮ? ನಮ್ ಲೀಡರ್ ಅಂತ ಹೇಳಿದ್ರ ಮರ್ಮ ಏನು ಅಂತ ಅಷ್ಟು ಸಿಂಪಲ್ ಇರುತ್ತಾ? siddaramaiah ಅವರೇ ನಮ್ ಲೀಡರ್ ಅಂತ DK Shivakumar ಹೇಳಿದ್ರು. ಹಾಗೇನೆ ಇದು ಶರಣಾಗತಿಯೋ ಅಥವಾ ಕರ್ಚೀಫ್ ಏಟೋ ಅಂತ, ಕರ್ಚೀಫಲ್ಲಿ ಸುತ್ತಿ ಹೊಡೆಯೋದು ಅಂತಾರಲ್ಲ, ಗೊತ್ತಿಲ್ಲ ಏನಿದು ಅಂತ. ಸೊ ಸ್ಟ್ರಾಟಜಿ ಏನಾದ್ರೂ ಇರ್ಬೋದಾ ಇದ್ರ ಹಿಂದೆ ಅಂತ. ಅಷ್ಟಕ್ಕೂ ಇಲ್ಲಿ ಡಿಕೆ ದಿಲ್ಲಿ ಆಂತರ್ಯದ ಮಾತು ಬಂತ? ಯಾಕಂತಂದ್ರೆ ಹೈಕಮಾಂಡ್ಗೆ ಬಹಳ ಆಪ್ತರಾಗಿರುವಂತಹ, ಇತ್ತೀಚೆಗೆ ಹೈಕಮಾಂಡ್ ವಿಚಾರದಲ್ಲಿ ಬಹಳ ಪ್ರಬಲರಾಗಿರುವಂತಹ DK Shivakumar ಇಂಥದ್ದೊಂದು ಮಾತನ್ನ ಹೇಳ್ತಾರೆ ಅಂದ್ರೆ ಹೈಕಮಾಂಡ್ ಕಡೆಯಿಂದ ನಿನಗೆ ಕೆಪಿಸಿಸಿ ಅಧ್ಯಕ್ಷ ಪಟ್ಟ ನಾವು ಕನ್ಫರ್ಮ್ ಮಾಡ್ಕೊಡ್ತೀವಿ, ನೀನ್ ಸಿಎಂ ತಂಟೆಗೆ ಹೋಗ್ಬೇಡ ಅನ್ನೋದೇನಾದ್ರೂ ಇತ್ತ? ಆ ಮಾತು ಹೀಗೆ ಬಂತ ಗೊತ್ತಿಲ್ಲ ನಮ್ಗೆ. ಸಿಎಂಗೆ ಜೈ ಅನ್ನುತ್ತಲೇ ಪರೋಕ್ಷ ಹೊಡೆತ ಏನಾದ್ರೂ ಇತ್ತ? ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂತಂದ್ರೆ ನೋಡಿ, ಎಲ್ಲಾ ಚುನಾವಣೆಗೂ siddaramaiah ಬೇಕು ಅಂತ DK Shivakumar ಹೇಳ್ತಾರೆ ನಿಜ. ದೊಡ್ಡ ಲೀಡರ್ siddaramaiah ಅನ್ನೋದು ನಿಜ ಅಂತ ಹೇಳ್ತಾರೆ. ಅಂದ್ರೆ ನಿಜ ಅಲ್ಲ ಅಂತ ಯಾರೋ ಅಬ್ಜೆಕ್ಷನ್ ಮಾಡಿದ್ದಾರೆ ಅನ್ನೋ ಅರ್ಥವೂ ಕೂಡ ಅದರಲ್ಲಿ undertone, reading between the lines ಅಂತಾರಲ್ಲ, ಹಾಗೆ ನೋಡಿದ್ರೆ ಆ ತರ ಏನಾದ್ರೂ ಕಾಣತ್ತಾ? ಎರಡ್ ಸಲ ಸಿಎಂ ಮಾಡಿಲ್ವಾ ಹೈಕಮಾಂಡ್ ಅನ್ನೋ ಅರ್ಥವೂ ಇತ್ತ? ಹಾಗಿದ್ರೆ ಎರಡ್ ಸಲ ಸಿಎಂ ಹುದ್ದೆ ಕೊಟ್ಟಿದೆ ಅಂತ ಹೇಳ್ತಾರೆ. ಈಗ ಸಿದ್ದು ಸಿಎಂ ಸ್ಥಾನ ಯಾಕೆ ಬಿಟ್ಕೊಡ್ಬಾರ್ದು ಅನ್ನೋ ಅಂಡರ್ ಟೋನ್ ಏನಾದ್ರೂ ಇತ್ತ ಅನ್ನೋ ಪ್ರಶ್ನೆ. ಹೀಗೆ ಇಂಡೈರೆಕ್ಟ್ ಆಗಿ ಟಾಂಗ್ ಕೊಟ್ರ DK Shivakumar ಅನ್ನೋ ಪ್ರಶ್ನೆ ಈಗ ಎದ್ದಿದೆ. ಹಾಗೆ ಸಿಎಂ ಆಪ್ತರಿಗೂ ಕೂಡ, ಯಾರು siddaramaiah ಪರವಾಗಿ ಬ್ಯಾಟ್ ಮಾಡ್ತಾ ಇದ್ದಾರೆ ದೊಡ್ಡ ದೊಡ್ಡ ಲೀಡರ್ಸ್, ಅವ್ರಿಗೂ ಕೂಡ ಇಂಡೈರೆಕ್ಟ್ ಆಗಿ ಇಲ್ಲಿ ವಾರ್ನ್ ಮಾಡ್ದಂಗಿದೆ. ಸಿಎಂ 5 ವರ್ಷ ಇರ್ಲಿ ಅಂತ ಏನು ನಿಷ್ಠರು ಜೈಕಾರ ಹಾಕ್ತಿದ್ದಾರೆ, ಆಪ್ತರ ಸಿದ್ದು ಹೆಸರಿನ ದುರ್ಬಳಕೆ, ಅಂದ್ರೆ ಅವ್ರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಒಂದು ಮಾತು ಹೇಳಿದ್ರು. ಯಾರು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ನೋಡಿ, ಇದು ಎರಡು ಅರ್ಥವನ್ನು ಹೊಮ್ಮಿಸುತ್ತೆ. ಕಾಂಗ್ರೆಸ್ ಎಲ್ಲವನ್ನೂ ಕೊಟ್ಟಿದೆ, 2 ಸಾರಿ ಮುಖ್ಯಮಂತ್ರಿನೂ ಮಾಡಿದೆ, ಆದ್ರೂ ಈಗ siddaramaiah ಅವರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದನ್ನ ನಿಲ್ಲಿಸಬೇಕು ಅನ್ನೋ ಅರ್ಥನೂ ಇದೆ ಇದರಲ್ಲಿ. ಅದು I mean it sounds like that DK Shivakumar ಹೇಳಿರ್ತಕ್ಕಂಥದ್ದು. ನಿಜವಾಗ್ಲೂ ಅವ್ರು ಏನ್ ಹೇಳಿದ್ರು ಅನ್ನೋದು ವಿವರವಾಗಿ ಮುಂದಿನ ದಿನಗಳಲ್ಲಿ ಬಹುಶಃ ಬೆಳವಣಿಗೆಗಳನ್ನ ನೋಡಿದ್ರೆ ನಮ್ಗೆ ಗೊತ್ತಾಗ್ಬೋದು. ಹೈಕಮಾಂಡ್ ಇದನ್ನೆಲ್ಲ ಗಮನಿಸ್ತಿದೆ ಅನ್ನೋ ಭಾವಾರ್ಥ ಏನಾದ್ರೂ ಇದೆಯಾ DK Shivakumar ಅವರ ಮಾತಿನಲ್ಲಿ? ಸಿಎಂ ಲೀಡರ್ ಅಂತಾನೆ ಆ ಬಣಕ್ಕೆ ಗುದ್ದು ಕೊಟ್ಟಿದ್ದು DK Shivakumar ಅಂತ, ನಮ್ ಲೀಡರು ಅಂತ, ಇವರೆಲ್ಲರೂ ನಮ್ ಲೀಡರು ಅಂತ ಏನ್ ಹೇಳ್ತಾ ಇದಾರಲ್ಲ, ಇವ್ರಿಗೆ ಇಂಡೈರೆಕ್ಟ್ ಆಗಿ ಟಾಂಟ್ ಕೊಟ್ಟಿದಾರಾ ಅಂತ. 5 ವರ್ಷ ಸಿದ್ದು ಸಿಎಂ ಅಂತ ಹೇಳಿದಂತಹ ಸಚಿವರಿಗೆ DK Shivakumar ಈ ರೀತಿಯಾಗಿ ಟಕ್ಕರ್ ಕೊಟ್ರ? ವಾರದಿಂದ 5-6 ಸಿದ್ದು ಬಂಟ್ರು ಏನು ಬಹುಪರಾಕ ಹೇಳ್ತಾ ಇದ್ದಾರೆ ಆ ವಿಚಾರಕ್ಕೆ, ಅಂದ್ರೆ Satish Jarkiholi, KN Rajanna, doctor G Parameshwar, Rayareddy ಎಲ್ಲ ಏನ್ ಯಾವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರಲ್ಲ, siddaramaiah ಅವರೇ ಕಂಟಿನ್ಯೂ ಆಗ್ಬೇಕು ಈ ಎಲ್ಲ ವಿಚಾರದಲ್ಲಿ. siddaramaiah ಪಕ್ಷ ಎಲ್ಲವನ್ನೂ ಕೊಟ್ಟಿದೆ, 2 ಸಾರಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿದೆ ಅನ್ನೋ ಅಂಡರ್ ಟೋನ್ ಏನಾದ್ರೂ ಇತ್ತ ಅಂತ. BRP Kampli Ganesh ಇವರೆಲ್ಲರೂ ಕೂಡ ಸಿಎಂ ಪರ ಬ್ಯಾಟ್ ಮಾಡಿದಂಥವ್ರು. ಇನ್ನು ಸಿದ್ದು ಬೆಂಬಲಿಗ ನಾಯಕರಿಗೆ DK Shivakumar ಈ ರೀತಿ ಟಾಂಟ್ ಕೊಟ್ಟಿದ್ದಾರಾ? ಇದೆಲ್ಲ ನೋಡಿದ್ರೆ ವೀಕ್ಷಕರೇ ಒಟ್ಟಾರೆ ಏನನ್ಸುತ್ತೆ ಅಂದ್ರೆ, ಎಲ್ಲಿ ಪವರ್ ಇರುತ್ತೋ ಅಲ್ಲಿ ಪಾಲಿಟಿಕ್ಸ್ ಕಾಮನ್ ಅನ್ನೋ ಹಂಗೆ, ಅದಕ್ಕೆ ಹೊಡೆದಾಟ ಬಡದಾಟ ಕಾಮನ್ ಅನ್ನೋ ಹಂಗೆ ಸದ್ಯಕ್ಕೆ ಈ ಕೈನೊಳಗಿನ ಬಣದ ಫೈಟ್ ನಿಲ್ಲೋದಿಲ್ಲ ಅಂತ ಅನ್ಸುತ್ತೆ.
ಏನಿದ್ರ ಮರ್ಮ? ನಮ್ ಲೀಡರ್ ಅಂತ ಹೇಳಿದ್ರ ಮರ್ಮ ಏನು ಅಂತ ಅಷ್ಟು ಸಿಂಪಲ್ ಇರುತ್ತಾ? siddaramaiah ಅವರೇ ನಮ್ ಲೀಡರ್ ಅಂತ DK Shivakumar ಹೇಳಿದ್ರು. ಹಾಗೇನೆ ಇದು ಶರಣಾಗತಿಯೋ ಅಥವಾ ಕರ್ಚೀಫ್ ಏಟೋ ಅಂತ, ಕರ್ಚೀಫಲ್ಲಿ ಸುತ್ತಿ ಹೊಡೆಯೋದು ಅಂತಾರಲ್ಲ, ಗೊತ್ತಿಲ್ಲ ಏನಿದು ಅಂತ. ಸೊ ಸ್ಟ್ರಾಟಜಿ ಏನಾದ್ರೂ ಇರ್ಬೋದಾ ಇದ್ರ ಹಿಂದೆ ಅಂತ. ಅಷ್ಟಕ್ಕೂ ಇಲ್ಲಿ ಡಿಕೆ ದಿಲ್ಲಿ ಆಂತರ್ಯದ ಮಾತು ಬಂತ? ಯಾಕಂತಂದ್ರೆ ಹೈಕಮಾಂಡ್ಗೆ ಬಹಳ ಆಪ್ತರಾಗಿರುವಂತಹ, ಇತ್ತೀಚೆಗೆ ಹೈಕಮಾಂಡ್ ವಿಚಾರದಲ್ಲಿ ಬಹಳ ಪ್ರಬಲರಾಗಿರುವಂತಹ DK Shivakumar ಇಂಥದ್ದೊಂದು ಮಾತನ್ನ ಹೇಳ್ತಾರೆ ಅಂದ್ರೆ, ಹೈಕಮಾಂಡ್ ಕಡೆಯಿಂದ ನಿನಗೆ ಕೆಪಿಸಿಸಿ ಅಧ್ಯಕ್ಷ ಪಟ್ಟ ನಾವು ಕನ್ಫರ್ಮ್ ಮಾಡ್ಕೊಡ್ತೀವಿ, ನೀನ್ ಸಿಎಂ ತಂಟೆಗೆ ಹೋಗ್ಬೇಡ ಅನ್ನೋದೇನಾದ್ರೂ ಇತ್ತ? ಆ ಮಾತು ಹೀಗೆ ಬಂತ ಗೊತ್ತಿಲ್ಲ ನಮ್ಗೆ. ಸಿಎಂಗೆ ಜೈ ಅನ್ನುತ್ತಲೇ ಪರೋಕ್ಷ ಹೊಡೆತ ಏನಾದ್ರೂ ಇತ್ತ? ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂತಂದ್ರೆ, ನೋಡಿ, ಎಲ್ಲಾ ಚುನಾವಣೆಗೂ siddaramaiah ಬೇಕು ಅಂತ DK Shivakumar ಹೇಳ್ತಾರೆ ನಿಜ. ದೊಡ್ಡ ಲೀಡರ್ siddaramaiah ಅನ್ನೋದು ನಿಜ ಅಂತ ಹೇಳ್ತಾರೆ. ಅಂದ್ರೆ ನಿಜ ಅಲ್ಲ ಅಂತ ಯಾರೋ ಅಬ್ಜೆಕ್ಷನ್ ಮಾಡಿದ್ದಾರೆ ಅನ್ನೋ ಅರ್ಥವೂ ಕೂಡ ಅದರಲ್ಲಿ undertone, reading between the lines ಅಂತಾರಲ್ಲ, ಹಾಗೆ ನೋಡಿದ್ರೆ ಆ ಥರ ಏನಾದ್ರೂ ಕಾಣತ್ತಾ? ಎರಡ್ ಸಲ ಸಿಎಂ ಮಾಡಿಲ್ವಾ ಕೈ ಕಮಾಂಡ್ ಅನ್ನೋ ಅರ್ಥವೂ ಇತ್ತ? ಹಾಗಿದ್ರೆ ಎರಡ್ ಸಲ ಸಿಎಂ ಹುದ್ದೆ ಕೊಟ್ಟಿದೆ ಅಂತ ಹೇಳ್ತಾರೆ. ಈಗ ಸಿದ್ದು ಸಿಎಂ ಸ್ಥಾನ ಯಾಕೆ ಬಿಟ್ಕೊಡ್ಬಾರ್ದು ಅನ್ನೋ ಅಂಡರ್ ಟೋನ್ ಏನಾದ್ರೂ ಇತ್ತ ಅನ್ನೋ ಪ್ರಶ್ನೆ. ಹೀಗೆ ಇಂಡೈರೆಕ್ಟ್ ಆಗಿ ಟಾಂಗ್ ಕೊಟ್ರ DK Shivakumar ಅನ್ನೋ ಪ್ರಶ್ನೆ ಈಗ ಎದ್ದಿದೆ. ಹಾಗೆ ಸಿಎಂ ಆಪ್ತರಿಗೂ ಕೂಡ, ಯಾರು siddaramaiah ಪರವಾಗಿ ಬ್ಯಾಟ್ ಮಾಡ್ತಾ ಇದ್ದಾರೆ ದೊಡ್ಡ ದೊಡ್ಡ ಲೀಡರ್ಸ್, ಅವ್ರಿಗೂ ಕೂಡ ಇಂಡೈರೆಕ್ಟ್ ಆಗಿ ಇಲ್ಲಿ ವಾರ್ನ್ ಮಾಡ್ದಂಗಿದೆ. ಸಿಎಂ 5 ವರ್ಷ ಇರ್ಲಿ ಅಂತ ಏನು ನಿಷ್ಠರು ಜೈಕಾರ ಹಾಕ್ತಿದ್ದಾರೆ, ಆಪ್ತರ ಸಿದ್ದು ಹೆಸರಿನ ದುರ್ಬಳಕೆ, ಅಂದ್ರೆ ಅವ್ರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಒಂದು ಮಾತು ಹೇಳಿದ್ರು. ಯಾರು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ನೋಡಿ, ಇದು ಎರಡು ಅರ್ಥವನ್ನು ಹೊಮ್ಮಿಸುತ್ತೆ. ಕಾಂಗ್ರೆಸ್ ಎಲ್ಲವನ್ನೂ ಕೊಟ್ಟಿದೆ, 2 ಸಾರಿ ಮುಖ್ಯಮಂತ್ರಿನೂ ಮಾಡಿದೆ, ಆದ್ರೂ ಈಗ siddaramaiah ಅವರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದನ್ನ ನಿಲ್ಲಿಸಬೇಕು ಅನ್ನೋ ಅರ್ಥನೂ ಇದೆ ಇದರಲ್ಲಿ. ಅದು I mean it sounds like that DK Shivakumar ಹೇಳಿರ್ತಕ್ಕಂಥದ್ದು. ನಿಜವಾಗ್ಲೂ ಅವ್ರು ಏನ್ ಹೇಳಿದ್ರು ಅನ್ನೋದು ವಿವರವಾಗಿ ಮುಂದಿನ ದಿನಗಳಲ್ಲಿ ಬಹುಶಃ ಬೆಳವಣಿಗೆಗಳನ್ನ ನೋಡಿದ್ರೆ ನಮ್ಗೆ ಗೊತ್ತಾಗ್ಬೋದು. ಹೈಕಮಾಂಡ್ ಇದನ್ನೆಲ್ಲ ಗಮನಿಸ್ತಿದೆ ಅನ್ನೋ ಭಾವಾರ್ಥ ಏನಾದ್ರೂ ಇದೆಯಾ DK Shivakumar ಅವರ ಮಾತಿನಲ್ಲಿ? ಸಿಎಂ ಲೀಡರ್ ಅಂತಾನೆ ಆ ಬಣಕ್ಕೆ ಗುದ್ದು ಕೊಟ್ಟಿದ್ದು DK Shivakumar ಅಂತ, ನಮ್ ಲೀಡರು ಅಂತ, ಇವರೆಲ್ಲರೂ ನಮ್ ಲೀಡರು ಅಂತ ಏನ್ ಹೇಳ್ತಾ ಇದಾರಲ್ಲ, ಇವ್ರಿಗೆ ಇಂಡೈರೆಕ್ಟ್ ಆಗಿ ಟಾಂಟ್ ಕೊಟ್ಟಿದಾರಾ ಅಂತ. 5 ವರ್ಷ ಸಿದ್ದು ಸಿಎಂ ಅಂತ ಹೇಳಿದಂತಹ ಸಚಿವರಿಗೆ DK Shivakumar ಈ ರೀತಿಯಾಗಿ ಟಕ್ಕರ್ ಕೊಟ್ರ? ವಾರದಿಂದ 5-6 ಸಿದ್ದು ಬಂಟ್ರು ಏನು ಬಹುಪರಾಕ ಹೇಳ್ತಾ ಇದ್ದಾರೆ ಆ ವಿಚಾರಕ್ಕೆ, ಅಂದ್ರೆ Satish Jarkiholi, KN Rajanna, doctor G.